ದೊಡ್ಡಣ್ಣ, ನೀ ಎಲ್ಲಿ ಒದ್ದು ಮಾರಾಯ ಕಾಂಬಕ್ಕೆ ಇಲ್ಲೇ?
ಎಂತದ ಕುഞ്ഞಕ್ಕ, ಯಾವುದು ಬೇಡ ಅಂತ ಔಟೀಗ.
ನಾ
ಒಂದು ಈ ಅಡಿಕೆಗೆ ಹಳದಿ ರೋಗ ಬಂದು ಯಾವುದು ಇಲ್ಲೇ.
ಹ. ನಾ ನಾಗ್ರಸಿದೆ.
ಜೋಬುಲಿ ಪೈಸೆ ಇದ್ದಾರಲ್ಲ ಕುഞ്ഞಕ್ಕ, ಎಲ್ಲ ಕಡೆ ಹೋದು.
ಅದೌದು, ಜೋಬುಲಿ ಪೈಸೆ ಬೇಕೇ ಬೇಕು, ಈಗಿನ ಕಾಲಲ್ಲಿ ಪೈಸೆನೆ ಅಲ್ಲ ಎಲ್ಲ.
ಹ, ಹೌದಪ್ಪ.
ಆ, ನಾಗ್ರಸಿದೆ ಆನೆ ಮನೆ ಹೊತ್ತುಕೊಂಡು ಹೋತ ನಿನ್ನ ಅಂತ.
ಆನೆ ಇಲ್ಲೇ, ನಾವೆಲ್ಲ ಸಣ್ಣದಿರ್ಕಕ ನೋಡೋಕು ಈ ಜಾತ್ರೆಗೆ ಅಂತ ಹೇಳಿ ಎಲ್ಲ ಪೈಸೆನ ಕೂಡಿಸುದು ಕುഞ്ഞಕ್ಕ.
ಹಾ. ಹೌದಪ್ಪ, ಜಾತ್ರೆಗೆ ಹೋಗಿದಾ?
ಆ. ಜಾತ್ರೆಗೆ ಹೋತ್ಲೆ ನಂಗೆ ಹೋಕು ಅಂತೇಳಿತ್ತು. ನಮ್ಮ ಕಾಲದ ಜಾತ್ರೆ ಇಲ್ಲೆಲ್ಲ ಕುഞ്ഞಕ್ಕ.
ನಮ್ಮ ಕಾಲದಂಗೆ ಎಂತ ಒಟ್ಟಿಯ, ಕಾಲ ಬಂದಂಗೆ ಕೋಲ ಕಟ್ಟೋಕು ನಾವು.
ಆಗ ನಾ ಹ್ಮ್. ಆ, ಹೌದು, ಆಗ ನಿಂಗೆ ಗೊತ್ತುಟ, ಸುಳ್ಯಲಿ ಎಲ್ಲಿ ಕೂಡ ಹುರಿಯಕ್ಕಿತ್ತಲೆ, ಜಾತ್ರೆಯಲ್ಲಿ ಮಾತ್ರ.
ಹಾ ಹಾ. ಹಾ.
ಆ ಆಗ ನಾವು ಖರ್ಜೂರಕ್ಕೆ ಹುರಿಯಕ್ಕಿಗೆ ಏನು ಇದ್ದರೂ ಜಾತ್ರೆ.
ಹ್ಮ್. ಮತ್ತೆ ಇದು ಕಡ್ಲೆ ಮಿಠಾಯಿ.
ಅಯ್ಯೋ, ಕಡ್ಲೆ ಮಿಠಾಯಿ ಸೋಜಿ ಕುഞ്ഞಕ್ಕ.
ಹಾ ಹಾ.
ನಾವ್ಗೆ ಎಲ್ಲ ತಕೊಂಬೋದು ನಾವು ಜಾತ್ರೆಯಲ್ಲೆಲ್ಲ ಕುഞ്ഞಕ್ಕ.
ಹೌದಪ್ಪ.
ಆ ಈಗ ಅದೆಂತದೋ ಚೋಪರ್ ಮಾರ್ಕೆಟ್ ಎಂತದೊಂದು ಹೇಳುವೆಲ್ಲ ಕುഞ്ഞಕ್ಕ, ದೊಡ್ಡ ದೊಡ್ಡದು.
ಹಾ. ಚೂಪರ್ ಚೂಪರ್ ಮಾರ್ಕೆಟ್.
ಆ ಅದೇ ಎಲ್ಲ ಅಲ್ಲಿ ಹೋದರೆ ಎಲ್ಲಾ ಸಿಕ್ಕಿದೆ ಕಡಲ್ಲ.
ಹಾ. ಹೌದಪ್ಪ. ನಮ್ಮ ಮಕ್ಕಳ ಅಲ್ಲಿಂದಲೇ ಎಲ್ಲ ತಾದಲ್ಲ ಎಲ್ಲ ಸಹ.
ನಮ್ಮ ಕಾಲಲ್ಲಿ ಹಂಗಿತ್ತ? ಹೌದಪ್ಪ, ನಮ್ಮ ಕಾಲಲ್ಲಿ ಹಂಗಿತ್ತ?
ಎಲ್ಲ ಬಿಟ್ಟು ಎಲ್ಲ ಸಿಕ್ಕಿದೆ ಗಡಯ ಅಲ್ಲಿ.
ಹಾ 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 ಹಾ.
ಹಂಗೆ.
ನಾವು ಕಾಲಲ್ಲಿ ಎಷ್ಟು ಲಾಯ್ಕಿತ್ತ ಕುഞ്ഞಕ್ಕ ಜಾತ್ರೆ ಅಂದ್ರೆ.
ಹ್ಮ್.
ಆ ಮರದ ತೊಟ್ಟಿಲು ಗೊತ್ತುಟಲ್ಲ ನಿಂಗೆ, ಅದು ನ್ಯರ್ಕ್ ನ್ಯರ್ಕ್.
ಹೌದಪ್ಪ, ಹೌದೌದು. ಆ ತೊಟ್ಟಿಲು ಅದು ಕೈಲಿ ತಿರುಗಿಸುವಂತದಲ್ಲ.
ಹೌದಪ್ಪ.
ಈಗಿನ ತೊಟ್ಟಿಲು ಕುದ್ದಾರೆ ಅದರ ಕೊಡಿಗೆತ್ತಿಕನ ನಿಂಗೆ ಇಡೀ ಸುಳ್ಯ ಕಂಡದೆ ಮಾರಾಯ.
ಅದರ್ ಹೌದಾ? ಹ್ಮ್.
ಹ್ಮ್. ಅದು ಮೇಲೆ ಹೋಗಿ ಕೆಳಗೆ ಬಕ್ಕಕನ ಇದು ಹೊಟ್ಟೆ ಮುಚ್ಚಿಕೆಲ್ಲ ಶುರು ಅದೇ.
ಹಾ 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 ಹಾ.
ಹೌದಪ್ಪ.
ನಮ್ಮ ಕಾಲಲ್ಲೆಲ್ಲ ಕೆಲವು ಎಲ್ಲ ಈ ಮಕ್ಕಳೆಲ್ಲ ಹುಚ್ಚ ಒಯ್ದದ್ದು ಅವನ ತಲೆ ಮೇಲೆ ಕೆಳಗೆ ಕುದ್ದವನ.
<laughs> ಹಾ ಹಾ ಹಾ. ಹಂಗೆ.
ಅದರ ಕಿರಿಚಾಟ ಏನು, ಬೊಬ್ಬೆ ಏನು. ಹ್ಮ್.
ಹೌದು, ಮತ್ತೆ ಆಗ ಎಲ್ಲ ಎಂತ ಚಳಿ ಮರ, ಈಗ ಚಳಿಯೇ ಇಲ್ಲ.
ಈ ಚಳಿ ಇಲ್ಲೇ.
ಹ್ಮ್.
ಆಗ ನಾವು ನಡ್ಕೊಂಡು ಒದ್ದುಕೊಂಡು ಹೋದು ರಾತ್ರಿಯಲ್ಲಿ.
ಹೌದು, ಚಳಿಗೆ ಮಾಮನೆಗೆ ಹೋಕನ ನಡ್ಕೊಂಡು ಹೋಗಿ, ಜಾತ್ರೆಗೆ ಹೋಗಿ ಮಾಮನೆಯಲ್ಲಿ ಹೋಗಿ ನಿತ್ತ ಮರ್ದಿನ ಬಾದು ಬಚ್ಚಂಗಾಯಿ.
ಹೌದಪ್ಪ. ಏ ಹೌದು. ಮತ್ತೆ ಆ ಆ, ಬಚ್ಚಂಗಾಯಿ ಏನು, ಮತ್ತೆ ಅದೊಂದು ಬೆದ್ರ ಕಡಿನ ಬುಗ್ಗೆ ಇತ್ತಲ್ಲ ಕುഞ്ഞಕ್ಕ.
ಆ. ಹೌದೌದೌದು, ಆ ಬುಗ್ಗೆ ಕೊಟ್ಟತ್ಲೆ ಹೇಳಿ ಅಯ್ಯೋ ರಾಮ.
ಅದು ಹೇಳಿ ಸುಖಲ್ಲ.
ಅವ್ವನೊಟ್ಟಿಗೆ ಜಗಳ ಮಾಡಿ ಮತ್ತೆ ನನ್ನ ಮೋರೆನೆ ಬುಗ್ಗೆ ನಂಗೆ ಹತ್ತಿತ್ತು. <laughs> ಆ, ಹಂಗೆ.
ಹೌದಪ್ಪ. ಹ್ಮ್. ಎಲ್ಲಾ ಹೆಣ್ಮಕ್ಕ ಗಂಡ್ಮಕ್ಕ ಎಲ್ಲಾ ಜಾತ್ರೆಗೆ ಬಾದು. ಹ್ಮ್.
ಹೌದಾ, ಅಂದು ನೋಡು ನಿನ್ನ ಜೋಬುಲಿದ್ದ 50 ಪೈಸೆ ಬಿದ್ದೋದ್ದು ನೀ ಮರಟದು.
<laughs> ನಂಗೆ ಅದರ ಹುಡುಕಿ ಹುಡುಕಿದ್ದು ಈಗ ರಾಮ ರಾಮ, ಅದ್ರ ನೆನ್ಸಿಗಂಡ್ರೆ ಈಗ ಬೇಜಾರದೆ. ಹ್ಮ್.
ಹೌದಪ್ಪ, 50 ಪೈಸೆ ತಿಳಿದು ಅದರಲ್ಲಿ ಎಷ್ಟೆಲ್ಲ ಸಿಕ್ಕುತ್ತಿತ್ಲೆ ನಮಗೆ.
ಮತ್ತೆ ಎಂತದು, 5 ಪೈಸೆಗೆ ಕ್ಯಾಂಡಿ ಅಲ್ಲ ಕುഞ്ഞಕ್ಕ.
ರಿಬ್ಬನೋ ಬಳೆಯೋ. ಆ.
5 ಪೈಸೆಗೆ ಕ್ಯಾಂಡಿ, 10 ಪೈಸೆಗೆ ಆ ದೂದು ಕ್ಯಾಂಡಿ ನೋಡು ಬಿಳಿದು.
ಹೌದೌದೌದೌದು, ಐಸ್ ಕ್ಯಾಂಡಿ.
ಹಾ, ಐಸ್ ಕ್ಯಾಂಡಿ ಮತ್ತೊಂದು ಬಿಳಿದುಂಟಲ್ಲ.
ಹಾ. ಹೌದೌದೌದು, ದೂದು ಕ್ಯಾಂಡಿ.
ಹಾ, ದೂದು ಕ್ಯಾಂಡಿ.
ಹೌದು.
ಹ್ಮ್.
ದೂದು ಕ್ಯಾಂಡಿ ತಿಂಬುವ ಅನ್ಯ ಹ್ಮ್ ಇದು ಇದ್ದವು ಅಂತ ಲೆಕ್ಕ.
ಹಾ.
ಐಸ್ ಕ್ಯಾಂಡಿ ತಿಂಬುವು.
ಹೌದೌದು.
ಹೌದಪ್ಪ.
ಏ ಹಂಗೆ.
ಹಂಗೆಲ್ಲ ಕತೆ.
ಹೌದು.
ಅತ್ತಿಗೆ ತಗೊಳೆಯ?
ಅವಳೆಲ್ಲ ಹೋಗುಟು.
ಹಾ.
ಹ್ಮ್ ಹ್ಮ್ ಹಂಗೆ.
ಹೋಗಿದ್ದೇನೋ ಜಾತ್ರೆಗೆ ಮಕ್ಕ ಎಲ್ಲ?
ಆ ಮಕ್ಕೆಲ್ಲ ಹೋಗಳ, ಆಚೆ ಮನೆ ಈಚೆ ಮನೆವೆಲ್ಲ ಹೋಗಳ. ನನ್ನ ಹೇಳ್ದ ಬನ್ನಿ ಬನ್ನಿ ಅಂತ.
ಹಾ ಹಾ. ಹಾ.
ನಂಗೆ ಆ ಧೂಳು ಈ ಜನ ಎಲ್ಲ ಕಂಡ್ರೆ ಹಂಗೆ ಈಗ ಬಾರಿ ಕಷ್ಟ ಕುഞ്ഞಕ್ಕ.
ಹೌದಪ್ಪ, ಜನ ಸೇರ್ದಲ್ಲಿ ಬಾರಿ ಬಂಗ, ಬಿದ್ದು ಮನೆ ಹೋದರೆ ನಿಂಗೆ ಹೆದ್ರಿಕೆ ಹಾಕಿಲ್ಲ ಈಗ.
ಹೌದೌದೌದೌದೌದು ಹೌದು.
ಹೌದು, ಹಂಗೆ ಹಂಗೆ ಆಗುಟು.
ಹ್ಮ್.
ಹ್ಮ್. ಇತ್ತ ಮನಿ ಬಾಕಿ ಅಟ್ಟ?
ಕಳ್ದೊರ್ ಇಲ್ಲೇ ಅತ್ತ ಮನೆ ಬಾಕಿ ಇಲ್ಲೇ.
ಹಾ.
ಹ್ಮ್. ಹಂಗೆ.
ಬಾಯ ಒಮ್ಮೆ ಬಂದು ಹೋಗು.
ಅಯ್ಯೋ, ಬಂದು ಹೋಗಾಯ್ತು ಕುഞ്ഞಕ್ಕ.
ಹಾ.
ಇಲ್ಲಿ ಒಂದು ಕೆಲ್ಸ ಮುಗ್ದ ಕೂಡಲೇ ಇನ್ನೊಂದು ಕೆಲ್ಸ, ಪುರ್ಸುತ್ತೆ ಅದ್ಲೀಗ.
ಹಾ ಹಾ ಹಾ. ಅಡಿಕೆ ತೆಗ್ದಾತೇನೋ?
ಅಡಿಕೆ ಎಲ್ಲಿಂದ ತೆಗೆಯುದು? ಅಡಿಕೆ ತೆಗಿಯಕ್ಕೆ ಅಡಿಕೆನೆ ಇಲ್ಲ ಕುಂಜಕ್ಕ.
ಅದು ಸಹ ಹೌದು.
ಹ್ಮ್.
ಹ್ಮ್.
ಇದ್ದ ಬದ್ದ ಅಡಿಕೆ ಯಾವ್ದು ಇಲ್ಲ.
ಇದು ನಾ ಇದು ಜಾತ್ರೆಗೆ ಹೋಗಿ ಬಾಕನ ತೇರಿಗೆ ಹೋಗಿದ್ದೆ, ಎರಡು ಹಳೆಗೆ ತಂದಳೆ, ಅದರ ನಂಗೆ ಕಪ್ಪು ಮಾಡಿ ಕೊಟ್ಟು.
ಹೌದಾ?
ಹ್ಮ್.
ಹಾ, ಬೇರೆ ಎಂತ ನೀ ತಕಂತ್ಲೇನ ಕುഞ്ഞಕ್ಕ?
ಬೇರೆ ಎಂತೆಲ್ಲ ತಕೊಂಡಳೆ, ಚಿಲ್ಲರೆ ಪಲ್ಲರೆ, ಅಡ್ಗೆ ಸಾಮಾನು, ಪಾತ್ರೆಗಳು, ಸೌಂಟು ಇಂಥದೆಲ್ಲ ತಕೊಂಡಳೆ.
ಜಾತ್ರೆಯಿಂದ? ಹಾ ಹಾ ಹಾ.
ಹಾ.
ನಂಟ್ರಿಗೆ ಯಾರು ಬಾತ್ಲೇನ ಮನೆಗೆ ಜಾತ್ರೆಗೆ?
ನಂಟ್ರಿಗ ಇಲ್ಲ, ಈಗ ಎಲ್ಲ ಅವರವರ ಇದರಲ್ಲಿ ಬಾದು ಹೋದು ಅಲ್ಲಯ್ಯ, ಹಂಗಾಗಿ.
ಹೌದು, ಹಿಂದೆಲ್ಲ ಜಾತ್ರೆಗೆ ಬಂದು ನಿಲ್ಲಿಕ್ಕಿದ್ದು ಮನೆಗಳಲ್ಲಿ.
ಹೌದಪ್ಪ, ಹೌದೌದು, ಈಗ ನಂಟ್ರಿಗೆಲ್ಲ ಕಮ್ಮಿ.
ಹ್ಮ್.
ಆತು, ನಾ ಹೋನೆ ಬಲ್ಲ, ನಾ ಅಲ್ಲಿ ಅಲ್ಲಿ ಕಿಚ್ಚಿ ಕಿಚ್ಚಿ ಮಡಿಕೆ ರೆಡಿ ಮಾಡಿಕೊಂಡಿದ್ದೆ.
ಹಾ ಹಾ. ಆದು ಆತು ಕುഞ്ഞಕ್ಕ, ಆತು ಆತು. ಆತು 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 ಆತು.